ಎಲ್ಲರಿಗೂ ಸಲಾಮುಗಳನ್ನು ಸಲ್ಲಿಸುತ್ತಾ ಮತ್ತು ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಪ್ರಾಸ್ತಾವಿಕ ಭಾಷಣವನ್ನ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಮುಸ್ಲಿಂ ಸಂಘ 2 ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಾಜ್ಯದಲ್ಲಿ 17 ಜಿಲ್ಲೆಗಳಲ್ಲಿ ಮಾನ್ಯ ನನ್ನ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಸೈಯದ್ ಯಾಸ್ಮೀನ್ ಸಾಬ್ ಹೆಮ್ಮಾಡಿ, ಇರ್ಫಾನುಲ್ಲಾ ಸಂಡೂರ್, ಹಸೇನ್ ಸಾಬ್ ದಾವಣಗೆರೆ, ಅಜೀಜುಲ್ಲಾ ಬೆಂಗಳೂರು, ಫರೀದ್ ಸಾಬ್ ಬೆಂಗಳೂರು, ಶಮಾ ಅವರು ಹೊಸಪೇಟೆ, ಹೀಗೆ ರಾಜ್ಯದ ಅನೇಕ ಮುಸ್ಲಿಂ ಚಿಂತಕರು ಒಳಗೊಂಡು ಈ ಒಂದು ರಾಜ್ಯದಲ್ಲಿ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟುಹಾಕಿ ಕೂಡ್ಲಿಗಿ ಪಟ್ಟಣದಲ್ಲಿ ಇದರ ಜನನವಾದ ಮೇಲೆ ಸತತವಾಗಿ ಮುಸ್ಲಿಂ ಸಮುದಾಯದ ಶಿಕ್ಷಣ, ಹೋರಾಟ, ತಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಇವತ್ತು ನಾವು ಈ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟುಹಾಕಿದ್ವಿ. ಇದರ ಜೊತೆ ಜೊತೆಯಲ್ಲಿ ಯುವ ನಾಯಕರಾಗಿರ್ತಕ್ಕಂಥ ಮುನ್ನಾ ಅವರು, ಸಿರಾಜ್ ಅವರು, ಅನೇಕ ನನ್ನ ಯಶವಂತ ನಗರದ ನಮ್ಮ ರೆಹಮಾನ್ ಅವರು, ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಒಬ್ಬ ಸಾಮಾನ್ಯ ಯುವಕ ರೆಹಮಾನ್, ಇಂಥ ಎಲ್ಲ ನನ್ನ ಸಹೋದ್ಯೋಗಿಗಳನ್ನ ಒಳಗೊಂಡು ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟಾಕಿದ್ವಿ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತು ಬೀದರಿಂದ ಕೋಲಾರವರೆಗೂ ಕೂಡ ಸಮಾಜದ ಚಿಂತನೆಯನ್ನು ಮಾಡ್ತಾ ಹಗಲಿರುಳು ಸಮಾಜದ ಬಗ್ಗೆ ಇವತ್ತು ನಾವು ಚಿಂತನೆಯನ್ನು ಮಾಡಿ ಇವತ್ತು ಹೋರಾಟದ ಸಂಘಟನೆಯನ್ನು ಹುಟ್ಟಾಕಿದ್ವಿ. ಸನ್ಮಾನ್ಯ ನನ್ನ ಆತ್ಮೀಯ ಗುರುಗಳಾದಂತಹ ಶಿವಚರಣರು ಪದೇ ಪದೇ ಹೇಳ್ತಾ ಇರ್ತಾರೆ, ನನ್ನನ್ನು ನೋಡಿದ ತಕ್ಷಣನೇ ಹೋರಾಟ ಅಂತಕ್ಕಂಥದ್ದು ಅವ್ರಿಗೆ ನೈಬತ್ತ. ದಯವಿಟ್ಟು ನಾನು ಅದನ್ನ ಈ ಒಂದು ವೇದಿಕೆಯಲ್ಲಿ ತಮ್ಮೆಲ್ಲರ ಮುಂದೆ ನಾನು ಆ ಒಂದು ನನ್ನ ಪ್ರೀತಿಯನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ನಾನು ಆಭಾರಿಯಾಗಿದ್ದೇನೆ. ಯಾಕೆ ಈ ಮಾತನ್ನು ಹೇಳಿದ್ದೇನೆಂದ್ರೆ, ಪ್ರಶಾಂತ ಭೂಷಣ ಸ್ವಾಮೀಜಿಗಳು ಈ ಕೂಡ್ಲಿಗಿ ಪಟ್ಟಣಕ್ಕೆ ಬಂದಾಗಿನಿಂದ ಕನ್ನಡ ಪರ ಹೋರಾಟಗಳಾಗಿರ್ಬೋದು, ಯಾವುದೇ ಸಾಮಾಜಿಕ ಅನ್ಯಾಯ ಆಗಿರ್ಬೋದು, ಖಂಡನೆ ಮಾಡೋದ್ರಲ್ಲಿ ಎಲ್ಎಸ್ ಬಶೀರ್ ಅಹಮದ್ ಅವರು ಮುಂದೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಅವರಿಗೆ ಮನವರಿಕೆ ಆಗಿದೆ. ಅದರಿಂದ ರಾಜ್ಯದ ಪ್ರತಿಯೊಂದು ಹಳ್ಳಿಯಿಂದ ರಾಜಧಾನಿವರೆಗೂ ಕೂಡ ಸಮಾಜದ ಬಗ್ಗೆ ಚಿಂತನೆ ಮಾಡಿ ಸಮಾಜದ ಆಸ್ತಿಗಳನ್ನು, ಮಸೀದಿ, ಮದ್ರಸಾ, ದರ್ಗಾಗಳ ಆಸ್ತಿಗಳನ್ನು ರಕ್ಷಣೆ ಮಾಡೋದ್ರಲ್ಲಿ, ಕಬರಸ್ಥಾನಗಳ ಬಗ್ಗೆ ನಾವು ನಮ್ಮ ಹಕ್ಕುಗಳನ್ನು ಪಡೆಯೋದ್ರಲ್ಲಿ, ಮಸೀದಿ ಮತ್ತು ಮದ್ರಸಾಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ, ಮಹಿಳೆಯರಿಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಾವು ಹೋರಾಟಗಳನ್ನು ಮಾಡಿ ಅವರ ಹಕ್ಕುಗಳನ್ನು ಅವರಿಗೆ ಕೊಡಿಸೋದಕ್ಕೆ ಇವತ್ತು ನಮ್ಮ ನೇತೃತ್ವದಲ್ಲಿ ಬೀದರಿಂದ ಕೋಲಾರವರೆಗೂ ಕೂಡ ನಾವು ಹೋರಾಟಗಳನ್ನು ಮಾಡಬೇಕು ಅಂತ ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನ ಹುಟ್ಟಾಕಿದ್ವಿ.
ಈ ಕರ್ನಾಟಕ ಮುಸ್ಲಿಂ ಸಂಘ ಜನನವಾದಾಗಿನಿಂದ ಇವತ್ತಿಗೂ ಕೂಡ ಸತತವಾಗಿ ಸಮಾಜದ ಎಲ್ಲ ವರ್ಗದವರ ಪ್ರೀತಿ, ವಿಶ್ವಾಸ, ಬಾಂಧವ್ಯಕ್ಕೆ ಇವತ್ತು ನಾವು ಚಿರಋಣಿಯಾಗಿ ಇವತ್ತು ಹೋರಾಟಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಸಮುದಾಯ ಹೋರಾಟ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ದೇಶ ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಇವತ್ತು ಎಲ್ಲ ಸಮುದಾಯದವರನ್ನ ಪ್ರೀತಿಯಿಂದ ಗೆದ್ದು ಇವತ್ತು ಈ ಕರ್ನಾಟಕ ಮುಸ್ಲಿಂ ಸಂಘದ ಹೋರಾಟಗಳನ್ನ ಪ್ರತಿನಿತ್ಯ ನಾವು ಮಾಡ್ತಾ ಇದ್ದೀವಿ. ಅದರಿಂದ ವೇದಿಕೆ ಮೇಲೆ ಕುಂತಂತ ಎಲ್ಲ ಗಣ್ಯರಿಗೆ ನಾನು ಇವತ್ತು ನನ್ನ ಸವಿನಯ ಪ್ರಾರ್ಥನೆ, ನನ್ನ ಜೀವ ಇರೋವರೆಗೂ ಕೂಡ ಈ ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ಭೂಮಿ ತಾಯಿಗಾಗಿ, ಎಲ್ಲ ಅನ್ಯ ಧರ್ಮದ ನನ್ನ ಅಕ್ಕ ತಂಗಿಯರಿಗಾಗಿ, ನನ್ನ ಹಿರಿಯರಿಗಾಗಿ ನಾನು ಇವತ್ತು ನನ್ನ ಜೀವವನ್ನು ತ್ಯಾಗ ಮಾಡೋದಕ್ಕೆ ಈ ವೇದಿಕೆ ಮುಂದೆ ನಾನು ಆ ಮಾತನ್ನು ಹೇಳೋದಕ್ಕೆ ನಾನು ಸಿದ್ಧ ಇದ್ದೇನೆ. ಇವತ್ತು ಜಾನಕೋಟಿ ಸ್ವಾಮಿಯರಾಗಿರ್ಬೋದು, ಕೊಟ್ಟೂರು ಮಠದ, ಉಜ್ಜಿನಿ ಮಠದ ಸ್ವಾಮೀಜಿಗಳಾಗಿರ್ಬೋದು, ಚಿತ್ರದುರ್ಗದ ಶರಣರಾಗಿರ್ಬೋದು, ಇವತ್ತು ಅನೇಕ ನನ್ನ ಶರಣರು ಇವತ್ತು ನಾನು ಅವರ ಪ್ರೀತಿಗೆ ಪಾತ್ರರಾಗಿದ್ದೇನೆ. ಯಾಕೆ ಅಂತಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅನ್ಯ ಧರ್ಮದ ಎಲ್ಲ ನನ್ನ ಬುದ್ಧಿಜೀವಿಗಳಲ್ಲಿ ನಾನು ಇವತ್ತು ಪ್ರೀತಿಗೆ ಪಾತ್ರರಾಗಿದ್ದೇನೆ. ಇದು ಹೋರಾಟಕ್ಕೆ ಒಂದೇ ಒಂದು ಕಾರಣ ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಇವತ್ತು ಈ ದೇಶದ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಪ್ರೀತಿ ವಿಶ್ವಾಸ ಇರಬೇಕು. ಅದು ಮೊದಲನೇದಾಗಿ ಮುಸಲ್ಮಾನರಲ್ಲಿ ನಾನು ಒಂದು ಕಳಕಳಿಯನ್ನು ಮಾಡ್ಕೊಳ್ತೀನಿ. ಯಾರೇ ಏನೇ ಹೇಳ್ಬೋದು, ಈ ಭೂಮಿಯಲ್ಲಿ ನಾವು ಹುಟ್ಟಿದೀವಿ, ಈ ಭೂಮಿ ತಾಯಿಯ ಮಕ್ಕಳು, ಈ ಭೂಮಿ ತಾಯಿಯ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಮಮತೆ ನಾವು ಇರೋವರೆಗೂ ಕೂಡ ಈ ಭೂಮಿಯಲ್ಲೇ ನಮ್ಮ ಜೀವ ಹೋಗೋದ್ರಿಂದ ಈ ಭೂಮಿ ತಾಯಿಗೆ ಯಾವತ್ತೂ ನಾವು ಕಳಂಕ ತರದೆ ಇರಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರತಿಯೊಂದು ಮಸೀದಿಗಳಲ್ಲಿ ಕೂಡ ನಾವು ಇದರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ವಿ, ಪ್ರತಿಯೊಂದು ಮದ್ರಸಗಳಲ್ಲಿ ಕೂಡ ಇದನ್ನು ಇವತ್ತು ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ನಿಮ್ಮೆಲ್ಲರ ಆಶೀರ್ವಾದ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರಿಂದ ಪ್ರತಿಯೊಬ್ಬ ಮುಸಲ್ಮಾನ ಯುವಕರಿಗೂ ಕೂಡ ನಾನು ಕಿವಿ ಮಾತನ್ನು ಹೇಳ್ತೇನೆ, ಈ ದೇಶದ ಬಗ್ಗೆ ಪ್ರೀತಿ ಇಡಿ, ಈ ದೇಶದ ಬಗ್ಗೆ ಪ್ರಾಣವನ್ನು ತ್ಯಾಗ ಮಾಡಿ, ಈ ದೇಶದ ಬಗ್ಗೆ ಕೈ ಜೋಡಿಸಿ, ಈ ದೇಶದ ಕಾನೂನನ್ನು ಗೌರವಿಸಿ. ಅಲ್ಲೇವರೆಗೂ ನಾವು ಎಲ್ಲೇವರೆಗೂ ಅನ್ಯ ಜಾತಿಯರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಸಮಾಜದಲ್ಲಿ ನಾವು ಜೀವನ ಮಾಡ್ತೀವಿ, ಅವತ್ತು ನಮ್ಮ ಕರ್ನಾಟಕ ಮುಸ್ಲಿಂ ಸಂಘಕ್ಕೆ ಒಂದು ದೊಡ್ಡ ಕಿರೀಟ ಬರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ವೇದಿಕೆ ಮೇಲಿದ್ದಂತಹ, ಯಾಕಂದ್ರೆ ಪ್ರಾಸ್ತಾವಿಕ ಭಾಷಣ, ಇವತ್ತು ಅನೇಕ ಸಾವಿರಾರು ಲಕ್ಷಾಂತರ ಜನ ಕರ್ನಾಟಕ ಮುಸ್ಲಿಂ ಸಂಘದಲ್ಲಿ ಇವತ್ತು ಸಾವಿರಾರು ಜನ ಇವತ್ತು ಸದಸ್ಯತ್ವಗಳನ್ನು ಹೊಂದಿದ್ದಾರೆ. ಮಹಿಳೆಯರು, ಯುವಕರು, ಬುದ್ಧಿಜೀವಿಗಳು, ಹೋರಾಟಗಾರರು, ಕವಿಗಳು, ವಿದ್ವಾಂಸರು, ಚಿಂತಕರು, ಪತ್ರ ಬರಹಗಾರರು, ಇವತ್ತು ಇವರೆಲ್ಲರೂ ಕೂಡ ಕರ್ನಾಟಕ ಮುಸ್ಲಿಂ ಸಂಘದ ಹೋರಾಟಗಳನ್ನು ಅವರು ಮನಮೆಚ್ಚಿಕೊಂಡು ಇವತ್ತು ಕರ್ನಾಟಕ ಮುಸ್ಲಿಂ ಸಂಘದ ಜೊತೆ ಅವರು ಕೈ ಜೋಡಿಸಿ ಇವತ್ತು ಹೋರಾಟಗಳಲ್ಲಿ ಭಾಗಿಯಾಗ್ತಾರೆ. ಅದರಿಂದ ಪ್ರಾಸ್ತಾವಿಕ ಭಾಷಣ ಅತಿ ಅಲ್ಪವಾಗಿ ಅದು ಮುದ್ದಾಗಿ ಇರಲಿ ಅಂತಂತೇಳಿ ನನ್ನ ಎರಡೇ ಮಾತುಗಳಲ್ಲಿ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ, ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರಿಗೂ ನಾನು ಶರಣ ಶರಣಾರ್ಥಿ ಹೇಳುತ್ತಾ, ಸಲಾಮುಗಳನ್ನು ಹೇಳುತ್ತಾ, ವೇದಿಕೆ ಮೇಲೆ ಮುಂದಂತ ನನ್ನ ಕರೆಗೆ ಹೂಗೊಟ್ಟು ಬಂದಂತ ಎಲ್ಲ ನನ್ನ ಹಿರಿಯ ನಾಗರಿಕರು ಮತ್ತು ನನ್ನ ತಾಯಂದಿರು, ನಮ್ಮ ಅಕ್ಕಂದಿರು ಮತ್ತು ನನ್ನ ಹಿರಿಯರು, ನನ್ನ ಸಹೋದರರು ಮತ್ತು ನನ್ನ ಎಲ್ಲ ಬುದ್ಧಿಜೀವಿಗಳು, ವಕೀಲರುಗಳು, ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆಯವರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಕರ್ನಾಟಕ ಮುಸ್ಲಿಂ ಸಂಘ.